ಕಬ್ಬು ಕಟಾವು ಮಾಡುವ ಕಾರ್ಮಿಕರ ಜೊತೆಗೆ ಮಗ ನಂದೀಶನ ಹುಟ್ಟು ಹಬ್ಬ ಆಚರಿಸಿ ಕಾರ್ಮಿಕರಿಗೆ ಸಿಹಿಯೂಟ ಬಡಿಸಿ ಮಾನವೀಯತೆ ಮೆರೆದ ಜಯಹಿಂದ ಶುಗರ್ ಫ್ಯಾಕ್ಟರಿ ಅಧಿಕಾರಿ ಮಂತ್ರಜಾತ ತೋರಣಗಿಯ ಕಾರ್ಯಕ್ಕೆ ವಿವಿಧ ಕ್ಷೇತ್ರಗಳಿಂದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿ ಶುಭಾಶಯ ತಿಳಿಸಿದ್ದಾರೆ. ಹೌದು, ಸದ್ಯದ ಗತಿಮಾನ ಜೀವನದಲ್ಲಿ ತಂದೆ, ತಾಯಿ, ಬಂಧು ಬಾಂಧವರಿಗೂ ಪ್ರೀತಿ, ಅಕ್ಕರೆ, ಮಮತೆ ತೋರದ ಎಷ್ಟೋ ಜನರನ್ನು ನಾವು ಇಂದು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಇಂತಹ ಪರಿಸ್ಥಿತಿಯ ನಡುವೆಯೂ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಯೊಬ್ಬರು ತಮ್ಮ ಮಗನ ಹುಟ್ಟುಹಬ್ಬ ಕಬ್ಬಿನ ತೋಟದಲ್ಲಿಯೇ ಕಬ್ಬು ಕಟಾವು ಮಾಡುವ ಕಾರ್ಮಿಕರ ಜೊತೆಗೆ ಹುಟ್ಟುಹಬ್ಬ ಆಚರಿಸಿ ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಸಿಹಿಯೂಟ ಬಡಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಕ್ಕಲಕೋಟ ತಾಲೂಕಿನ ಆಚೆಂಗಾವ್ ಗ್ರಾಮದ ಜಯಹಿಂದ ಸಕ್ಕರೆ ಕಾರ್ಖಾನೆಯಲ್ಲಿ ಕಾರ್ಯ ಮಾಡುತ್ತಿರುವ ಅಧಿಕಾರಿ ಮಂತ್ರಜಾತ ತೋರಣಗಿ ಕಳೆದ ಅನೇಕ ವರ್ಷಗಳಿಂದ ತಡವಳಘಟ ವಿಭಾಗ ಪ್ರಮುಖರಾಗಿ ಕಾರ್ಯ ಮಾಡ್ತಿದ್ದು, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಸದಾ ಕಾರ್ಯನಿರತರಾಗಿದ್ದಾರೆ. ನಮ್ಮೆಲ್ಲರಿಗೂ ನಮ್ಮ ದಿನನಿತ್ಯದ ಜೀವನದಲ್ಲಿ ಸಿಹಿಯಾದ ಸಕ್ಕರೆ, ಬೆಲ್ಲ ಬೇಕು. ಆದ್ರೆ ಸಿಹಿಯಾದ ಸಕ್ಕರೆ, ಬೆಲ್ಲದ ಹಿಂದಿನ ಕಹಿಯಾದ ಜೀವನ ಯಾರಿಗೂ ಅರ್ಥ ಆಗೋದಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ಕಬ್ಬು ಕಟಾವು ಮಾಡುವ ಜನರ ಪರಿಸ್ಥಿತಿಯನ್ನ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಮಳೆ ಎನ್ನದೆ, ಚಳಿ ಎನ್ನದೆ, ಬಿಸಿಲು ಗಾಳಿ ಎನ್ನದೆ, ರಾತ್ರಿ ಹಗಲು ಎನ್ನದೆ ಕಬ್ಬು ಕಟಾವು ಮಾಡಿ ಲಾರಿ, ಟ್ರ್ಯಾಕ್ಟರ್ಗೆ ತುಂಬಿ ಕಳಿಸಬೇಕು ಎನ್ನುವ ಒಂದೇ ವಿಚಾರದಿಂದ 5ರಿಂದ 6 ತಿಂಗಳು ಕಷ್ಟಪಟ್ಟು ದುಡಿತಾರೆ. ಸಿಕ್ಕಂತಹ ಹೊಲದ ಮಾಲೀಕರು ಕೊಟ್ಟಂತಹ ಚಟ್ನಿ, ರೊಟ್ಟಿ ತಿಂದು ಜೀವನದ ಹಂಗು ತೊರೆದು ಕೆಲಸ ಮಾಡ್ತಿರುವ ಕಾರ್ಮಿಕರ ಹಾಗೂ ಅವರ ಕುಟುಂಬದ ಸದಸ್ಯರೊಂದಿಗೆ ಮಗನ ಹುಟ್ಟುಹಬ್ಬ ಕಬ್ಬಿನ ಹೊಲದಲ್ಲಿಯೇ ಆಚರಿಸಿದ್ದು ನಿಜಕ್ಕೂ ಖುಷಿ ತಂದಿದೆ. ಅವರ ಜೀವನದಲ್ಲಿ ಆನಂದ ತರುವ ಚಿಕ್ಕ ಪ್ರಯತ್ನ ಮಾಡಿದ್ದೇನೆ. ಕಬ್ಬು ಕಟಾವು ಮಾಡುವ ಕಾರ್ಮಿಕರೊಂದಿಗೆ ಮಗನ ಹುಟ್ಟುಹಬ್ಬ ಕಬ್ಬಿನ ತೋಟದಲ್ಲಿ ಸಂಭ್ರಮಿಸುತ್ತಿರುವ ನಂದೀಶ ಜೊತೆ ತಂದೆ ಮಂತ್ರಜಾತ ತೋರಣಗಿ, ಕಬ್ಬು ಕಟಾವು ಕಾರ್ಮಿಕರು.